study with PARASHURAMಗೆ ಸ್ವಾಗತವನ್ನು ಕೋರ್ತೀನಿ. ಇಂದು 8ನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಮೌಲ್ಯಾಂಕನ ಪರೀಕ್ಷೆಗಾಗಿ ಒಂದು ಅಭ್ಯಾಸ ಪತ್ರಿಕೆಯನ್ನು ನೋಡೋಣ. ಬಹಳಷ್ಟು ರೀತಿಯಾಗಿರ್ತಕ್ಕಂಥ ನಾವು ಅಭ್ಯಾಸ ಪತ್ರಿಕೆಗಳನ್ನು, ಮಂಡಳಿಯ ಕ್ವಶನ್ ಪೇಪರ್ ಆನ್ಸರ್ಸ್ಗಳನ್ನು, ನೋಟ್ಸ್ಗಳನ್ನು ಸಹಿತ ಹಾಕ್ತಾ ಇದ್ದೀವಿ. ತಾವು ನೋಡದೇ ಇದ್ರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ 5ನೇ ಮತ್ತು 8ನೇ ತರಗತಿ ಮೌಲ್ಯಾಂಕನ ಪರೀಕ್ಷೆ 2023 ಅಂತ ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡ್ಬೋದು. ಸೊ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮೋಸ್ಟ್ ಇಂಪಾರ್ಟೆಂಟ್, ನಮ್ಮದೇ ಒಂದು ಟೆಲಿಗ್ರಾಮ್ ಗ್ರೂಪ್ ಅದ, study with PARASHURAM ಅಂತ. ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ನೋಡುವ ಸಮಾಜ ವಿಜ್ಞಾನದಲ್ಲಿ ಯಾವೆಲ್ಲ ಪ್ರಶ್ನೆ ಮತ್ತು ಉತ್ತರಗಳಿದ್ದಾವೆ ಅನ್ನೋದನ್ನು. ಸೊ ಮೇನ್ ಒನ್ನಲ್ಲಿರ್ತಕ್ಕಂಥದ್ದು 1ರಿಂದ 20 ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ. ಸರಿಯಾದ ಉತ್ತರದ ಕ್ರಮಾಕ್ಷರವನ್ನು ಚೌಕದಲ್ಲಿ ಬರೆದು ಉತ್ತರವನ್ನು ಮುಂದೆ ಇರ್ತಕ್ಕಂಥ ಜಾಗದಲ್ಲಿ ಬರಿಬೇಕು ಕಂಪಲ್ಸರಿಯಾಗಿ. ಇಲ್ಲಿ ಆಪ್ಷನ್ನಲ್ಲಿ ಗುರುತು, ರೌಂಡ್ಗಳನ್ನು, ಚೌಕಗಳನ್ನು ಮಾಡ್ತಕ್ಕಂಥದ್ರೆ ಅಂಕಗಳನ್ನು ಕೊಡೋದಿಲ್ಲ, ಇದು ನೆನಪಿರಲಿ. ಪ್ರಶ್ನೆ ಒಂದಿತ್ತು ನೋಡಿ, ಅರ್ಥಶಾಸ್ತ್ರ ಕೃತಿಯ ಕರ್ತೃ ಯಾರು ಅಂತ ಕೇಳಿದ್ದಾರೆ. ಆಯ್ಕೆ ಕೊಟ್ಟಿದ್ದಾರೆ ಮ್ಯಾಗಸ್ತನೀಸ್, ವಿಶಾಖದತ್ತ, ಕೌಟಿಲ್ಯ, ಚಂದ್ರಗುಪ್ತ. ಸರಿಯಾದ ಉತ್ತರ ಆಯ್ಕೆ ಸಿ ಕೌಟಿಲ್ಯ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ 2, ಅಶೋಕ ಚಕ್ರವರ್ತಿ ಕೈಗೊಂಡ ಮೊದಲ ಮತ್ತು ಕೊನೆಯ ಯುದ್ಧ ಯಾವುದು? ಕಳಿಂಗ ಯುದ್ಧ, ಪಾನಿಪತ್ ಕದನ, ನರ್ಮದಾ ನದಿ ಯುದ್ಧ, ಕನೋಜ ಯುದ್ಧ ಅಂತ ಕೇಳಿದರೆ ಅಶೋಕ ಚಕ್ರವರ್ತಿ ಕೈಗೊಂಡಿರ್ತಕ್ಕಂಥ ಮೊದಲ ಮತ್ತು ಕಡೆಯ ಯುದ್ಧ ಅದು ಕಳಿಂಗ ಯುದ್ಧ ಬರ್ತದೆ. ಸೊ ಆಪ್ಷನ್ ಎ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಮುಂದಿನ ಪ್ರಶ್ನೆ ಎಸ್, ಕನಿಷ್ಕನ ರಾಜಧಾನಿ ಯಾವುದಾಗಿತ್ತು ಅಂತ ಕೇಳಿದರೆ ಕನೋಜ, ಪಾಟಲಿಪುತ್ರ, ಬಾದಾಮಿ, ಪುರುಷಪುರ. ಸರಿಯಾದ ಉತ್ತರ ಆಯ್ಕೆ ಡಿ ಬರ್ತದ, ಎಸ್ ಪುರುಷಪುರ ಅಂತಕ್ಕಂಥದ್ದು ಕನಿಷ್ಕನ ರಾಜಧಾನಿ ಆಗಿತ್ತು. ವರ್ಧನ ಅಂಶದ ಸ್ಥಾಪಕರು ಯಾರು ಕೇಳಿದಾರ? ಆಯ್ಕೆ ಕನಿಷ್ಕ, ಪುಷ್ಯಭೂತಿ, ಶಶಾಂಕ, ಪ್ರಭಾಕರವರ್ಧನ. ಸುವರ್ಧನರ ಅಂಶದ ಸ್ಥಾಪಕ ಪುಷ್ಯಭೂತಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದ, ಆಯ್ಕೆ ಬಿ. ಮುಂದಿನ ಪ್ರಶ್ನೆ, ಸುಶ್ರುತ ಶಸ್ತ್ರಚಿಕಿತ್ಸಕ ಆರ್ಯಭಟ ಡ್ಯಾಶ್ ಅಂತ ಕೇಳಿದ್ದಾರೆ. ನೋಡಿ, ಆರ್ಯಭಟ ಅಂತಕ್ಕಂಥದ್ದು ಎರಡೂ ಬರ್ತದ, ಅದು ಖಗೋಳಶಾಸ್ತ್ರಜ್ಞನೂ ಬರ್ತದ, ಗಣಿತಶಾಸ್ತ್ರಜ್ಞನೂ ಬರ್ತದ. ಸೊ ನೆಕ್ಸ್ಟ್ ಕೊಟ್ಟಾಗ ಅದನ್ನು ಕೂಡ ತಮಗೆ ಕೊಟ್ಟರೆ ತಮಗೆ ನೆನಪಿನಲ್ಲಿ ಇಟ್ಕೊಳ್ಬೇಕು, ಗಣಿತಶಾಸ್ತ್ರಜ್ಞ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬಂತು. ಕರ್ನಾಟಕದಲ್ಲಿ ಸ್ಥಾಪನೆಗೊಂಡ ಮೊಟ್ಟ ಮೊದಲ ರಾಜವಂಶ ಯಾವುದು? ಭಾರತದಲ್ಲಿ ಸ್ಥಾಪನೆಗೊಂಡ ಮೊಟ್ಟ ಮೊದಲ ರಾಜವಂಶ ಮೌರ್ಯರಾದರೆ ಕರ್ನಾಟಕದಲ್ಲಿ ಕದಂಬರು ಅಂತ ಬರ್ತಾರೆ. ಸೊ ಕದಂಬ ಮನೆತನವೇ ಕರ್ನಾಟಕದಲ್ಲಿ ಸ್ಥಾಪನೆಗೊಂಡಿರ್ತಕ್ಕಂಥ ಮೊಟ್ಟ ಮೊದಲ ರಾಜ ಮನೆತನ. ಪ್ರಶ್ನೆ 7, ತ್ರೈ ಸಮುದ್ರ ತೋಯ ಪಿತವಾಹನ ಅಂತ ಬಿರುದಾಂಕಿತನಾಗಿರ್ತಕ್ಕಂಥ ಶಾತವಾಹನರ ಪ್ರಸಿದ್ಧ ಅರಸ ಯಾರು? ಶಿಮುಖ, ಯಜ್ಞಶ್ರೀ ಶಾತಕರ್ಣಿ, ವಿಷ್ಣು ಶರ್ಮಾ, ಗೌತಮಿ ಪುತ್ರ ಶಾತಕರ್ಣಿ. ಸರಿಯಾದ ಉತ್ತರ ಗೌತಮಿ ಪುತ್ರ ಶಾತಕರ್ಣಿಗೆ ತ್ರೈ ಸಮುದ್ರ ತೋಯ ಪಿತವಾಹನ ಅಂತಕ್ಕಂಥ ಬಿರುದನ್ನು ಹೊಂದಿರತಕ್ಕಂಥ ರಾಜ ಆಗಿದ್ದ.
ಪ್ರಶ್ನೆ 8, ರಾಜವಂಶ ಮತ್ತು ಸ್ಥಾಪಕರ ಹೆಸರನ್ನು ನೀಡಲಾಗಿದೆ, ಅದರಲ್ಲಿ ಸರಿಯಾದ ಜೋಡಿಯನ್ನು ಆರಿಸಿ ಅಂತ ಕೇಳಿದ್ದಾರೆ. ಮೌರ್ಯರ ಮನೆತನ ಸ್ಥಾಪಿಸಿದವ ಚಂದ್ರಗುಪ್ತ ಮೌರ್ಯ ಇದ್ದಾನೆ. ರಾಷ್ಟ್ರಕೂಟ ಮನೆತನ ಸ್ಥಾಪಿಸಿದವನು ದಂತಿದುರ್ಗ ಇದ್ದಾನೆ. ಇದು ಒಂದು ಮಾತ್ರ ಸರಿಯಾಗಿರ್ತಕ್ಕಂಥದ್ದು ಆಯ್ಕೆ. ಸೊ ಗಂಗರಾಗಿರ್ಬೋದು, ಹೊಯ್ಸಳರ ಮನೆತನಗಳನ್ನು ಸ್ಥಾಪಿಸಿದವರು ಇವರು ಅಲ್ಲ ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ 9, ಇಮ್ಮಡಿ ಪುಲಿಕೇಶಿ ದಕ್ಷಿಣಾಪಥೇಶ್ವರ ಅಂತ ಬಿರುದು ಹೊಂದಲು ಕಾರಣವಾದ ಘಟನೆ ಯಾವುದು? ಆಯ್ಕೆ 4 ಇದ್ದಾವೆ. ಸೊ 4 ಆಯ್ಕೆಗಳಲ್ಲಿ ನರ್ಮದಾ ನದಿ ದಂಡೆಯಲ್ಲಿ ಹರ್ಷವರ್ಧನನ್ನು ಸೋಲಿಸಿದರಿಂದ ಅಂತಕ್ಕಂಥ ಆಯ್ಕೆ ಸರಿಯಾದ ಉತ್ತರ ಅದ. ಪ್ರಶ್ನೆ 10, ಈ ಕೆಳಗಿನ ಘಟನೆಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಕೇಳಿದರೆ ಒಂದೇ ಒಂದು ಟ್ರಿಕ್ಸ್ ಹೇಳ್ಬೋದಂದ್ರೆ ಕಲ್ಯಾಣದ ಚಾಲುಕ್ಯರು ಲಾಸ್ಟಲ್ಲಿ ಬರ್ತಾರೆ. ಸೊ ಈ ಘಟನೆ ಎಲ್ಲಿದೆ ಅಂತಂದ್ರೆ ಆಯ್ಕೆ ಸಿ ಅಲ್ಲದ. ಸೊ ಫಸ್ಟಿಗೆ ಬರ್ತಕ್ಕಂಥವ್ರು ಚಾಲುಕ್ಯ ವಿಕ್ರಮಶಕೆ, ನಂತರ ಬರೋರು ಅಮೋಘ ವರ್ಷ, ನಂತರ ರಾಷ್ಟ್ರಕೂಟರು, ಕಡೆಗೆ ಇರ್ತಕ್ಕಂಥವ್ರು ಕಲ್ಯಾಣದ ಚಾಲುಕ್ಯರು ಅಂತಕ್ಕಂಥದ್ದು. ಆಯ್ಕೆ 3 ಸಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬಂತು. 11ನೇ ಪ್ರಶ್ನೆ ಎಸ್ ಹೇಳಿಕೆ ಇದೆ ನೋಡಿ. 6ನೇ ವಿಕ್ರಮಾದಿತ್ಯ ಸಾಮಾನ್ಯ ಶಕವರ್ಷ 1076ರಲ್ಲಿ ಅಧಿಕಾರಕ್ಕೆ ಬಂದ. ಪ್ರತಿಪಾದನೆ ಸಾಮಾನ್ಯ ಶಕವರ್ಷ 1076ರಲ್ಲಿ ಚಾಲುಕ್ಯ ವಿಕ್ರಮಶಕೆ ಆರಂಭಿಸಲಾಯಿತು ಅಂತ ಇದೆ. ಇಲ್ಲಿ ಪ್ರತಿಪಾದನೆ ಆರ್ ಮಾತ್ರವೇ ಸರಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಯಾಕಂದ್ರೆ ಇದು ಮೊದಲನೇದು ತಪ್ಪಿದೆ, ಬಟ್ ಎರಡನೇದು ಏನಾಗಿದೆ ಸರಿ ಇದೆ. ಆಮೇಲೆ ಮೂರನೇದು ಎರಡೂ ತಪ್ಪು ಅಂತಕ್ಕಂಥದ್ದಲ್ಲ, ಎರಡೂ ಸರಿ ಅಂತಕ್ಕಂಥದ್ದಲ್ಲ. ಸೊ ಇಲ್ಲಿ ಬರ್ತಕ್ಕಂಥದ್ದು ಹೇಳಿಕೆ ಆರ್ ಮಾತ್ರ ಸರಿ ಅಂತಕ್ಕಂಥದ್ದು. ಹೇಳಿಕೆ ಎ ತಪ್ಪು ಅಂತನೂ ಕೂಡ ಉತ್ತರ ಇದು ಕೂಡ ಕೊಟ್ಟರು ಕೂಡ ಬರ್ತದೆ. ಸೊ ಈ ತರನಾಗಿರ್ತಕ್ಕಂಥ ದ್ವಂದ್ವ ಪ್ರಶ್ನೆಗಳು ಇರೋದಿಲ್ಲ. ಓಕೆ, ಮುಂದಿನ ಪ್ರಶ್ನೆ, ಈ ದೇವಾಲಯವನ್ನು ಗುರುತಿಸಿ ಬರೆಯಿರಿ ಅಂತ ಕೇಳಿದಾರೆ. ಸೊ ತಮಗೆ ಗೊತ್ತಿರ್ಬೋದು, ಇದು ತಂಜಾವೂರಿನ ಬೃಹದೀಶ್ವರ ದೇವಾಲಯ ಆಗದ. ಆಯ್ಕೆ ಸಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಮುಂದೆ ಹೊಯ್ಸಳರ ವಿಶೇಷ ಅಂಗರಕ್ಷಕ ಪಡೆ ಹೆಸರೇನು ಅಂತ ಕೇಳಿದಾರೆ. ಗರುಡ, ಬಲ್ಲಾಳ, ಯುವರಾಜ, ಗಂಡ ಬೇರುಂಡ. ಹೊಯ್ಸಳರ ಕಾಲದಲ್ಲಿ ಗರುಡ ಅಂತಕ್ಕಂಥದ್ದು ವಿಶೇಷ ಪಡೆ ಇತ್ತು. ಗ್ರಾಮ ಸ್ವರಾಜ್ಯದ ಕನಸನ್ನು ಕಂಡವರು ಯಾರು ಅಂತ ಕೇಳಿದಾರ. ರಾಷ್ಟ್ರಪಿತ Gandhiji, Jawaharlal Nehru, doctor B R Ambedkar, Abraham Lincoln ಅಂತ ಇದೆ. ಸೊ ಗ್ರಾಮ ಸ್ವರಾಜ್ಯ ಅಂತಂದ್ರೆ ಅದು ರಾಷ್ಟ್ರಪಿತ ಗಾಂಧೀಜಿ ಬರ್ತದ. ಆಯ್ಕೆ ಎ ಸರಿಯಾದ ಉತ್ತರ. ಸ್ಥಳೀಯ ಸರ್ಕಾರದ ಸದಸ್ಯರನ್ನ ಯಾರು ಆಯ್ಕೆ ಮಾಡ್ತಾರೆ? 21 ವರ್ಷ ಮೇಲ್ಪಟ್ಟವರು, 18 ವರ್ಷ ಮೇಲ್ಪಟ್ಟವರು, ಊರಿನ ಪ್ರಮುಖರು, ಸರ್ಕಾರದ ಅಧಿಕಾರಿಗಳು. 18 ವರ್ಷ ಮೇಲ್ಪಟ್ಟವರೇ ಸ್ಥಳೀಯ ಸರ್ಕಾರದ ಸದಸ್ಯರನ್ನ ಆಯ್ಕೆ ಮಾಡ್ತಾರೆ. 16ನೇ ಪ್ರಶ್ನೆ, ಇದು ಗ್ರಾಮೀಣ ಸ್ಥಳೀಯ ಸಂಸ್ಥೆಗೆ ಉದಾಹರಣೆಯಾಗಿದೆ. ಪುರಸಭೆ, ನಗರಸಭೆ, ಜಿಲ್ಲಾ ಪಂಚಾಯಿತಿ, ಮಹಾನಗರ ಪಾಲಿಕೆ. ಸಿ ಜಿಲ್ಲಾ ಪಂಚಾಯಿತಿ ಅಂತಕ್ಕಂಥದ್ದು ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳಿಗೆ ಬರ್ತದೆ. 17ನೇ ಪ್ರಶ್ನೆ, ಪ್ರಪಂಚದ ಅತಿ ದೊಡ್ಡ ಆಳವಾದ ಸಾಗರ ಯಾವುದು ಅಂತ ಕೇಳಿದಾರ. ಅದು ದೊಡ್ಡದು ಅದ, ಆಳನೂ ಅದ, ಪೆಸಿಫಿಕ್ ಸಾಗರ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ.
ಮುಂದಿನ ಪ್ರಶ್ನೆ, ಜೋಗ ಜಲಪಾತಕ್ಕೆ ಕಾರಣವಾದ ನದಿ ಯಾವುದು ಅಂತ ಕೇಳಿದ್ದಾರೆ. ಆಯ್ಕೆ ಎ ಶರಾವತಿ. ಜೀವಿಗಳನ್ನು ಒಳಗೊಂಡಿರುವ ಏಕೈಕ ಗ್ರಹ ಯಾವುದು ಕೇಳಿದ್ದಾರೆ? ಭೂಮಿ. ನಗರಗಳಲ್ಲಿ ವಾಹನಗಳಿಂದ ಈ ಮಾಲಿನ್ಯ ಉಂಟಾಗ್ತದೆ ಅಂತ ಕೇಳಿದ್ದಾರೆ, ಶಬ್ದ ಮಾಲಿನ್ಯ. ಮುಂದಿನ ಪ್ರಶ್ನೆ, ಅಶೋಕ ಕಾಲದ 5 ನಗರಗಳು ಅಥವಾ ಕುಶಾನರ ಕನಿಷ್ಕನ ಬಗ್ಗೆ ಪ್ರಸಿದ್ಧ ಅರಸ ಅಂತ ಹೇಗೆ ಹೇಳ್ತೀರ ಅನ್ನೋದನ್ನು ಬರಿಬೇಕಿತ್ತು. 22ನೇ ಪ್ರಶ್ನೆ, ಗುಪ್ತ ಸಾಮ್ರಾಜ್ಯದ ಪತನಕ್ಕೆ ಕಾರಣಗಳು ಅಥವಾ ನಳಂದ ವಿಶ್ವವಿದ್ಯಾಲಯದ ಕುರಿತು ಟಿಪ್ಪಣಿಯನ್ನು ಬರಲಿಕ್ಕೆ ಹೇಳಿದ್ದಾರೆ. ಮುಂದಿನ ಪ್ರಶ್ನೆ, ದಕ್ಷಿಣ ಭಾರತದ ರಾಜಮನೆತನಗಳು ಅನೇಕ ಸ್ಮಾರಕಗಳನ್ನು ನಿರ್ಮಿಸಿದ್ದು ಇವುಗಳು ರಕ್ಷಣೆ ಮಾಡೋದು ಅವಶ್ಯಕವಾಗಿದೆ ಏಕೆ ಅಂತ ಕೇಳಿದ್ದಾರೆ. ಕಲ್ಯಾಣದ ಚಾಲುಕ್ಯರ ಸಾಹಿತ್ಯ ಕ್ಷೇತ್ರಕ್ಕೆ ಪ್ರೋತ್ಸಾಹ ನೀಡಿದ್ರು ಹೇಗೆ ಅಂತ ಕೇಳಿದ್ದಾರೆ, ಅದನ್ನು ಕೂಡ ಮೋಸ್ಟ್ ಇಂಪಾರ್ಟೆಂಟ್. ಮುಂದೆ ಈ ಘಟನೆಗಳನ್ನು ಸರಿ ತಪ್ಪುಗಳನ್ನಾಗಿ ಬರಿಬೇಕಾಗಿತ್ತು 24ರಲ್ಲಿ. ಅಥವಾ ನಿಮ್ಮ ಊರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸ್ಥಳೀಯ ಸಂಸ್ಥೆ ಅಧ್ಯಕ್ಷ, ಉಪಾಧ್ಯಕ್ಷ, ವಾರ್ಡಿನ ಸದಸ್ಯರ ಹೆಸರನ್ನು ಬರೀತಕ್ಕಂಥದ್ದು. ಸಾಗರ ತಳದ ಭೂಸ್ವರೂಪದ 4 ಭಾಗಗಳು ಅಥವಾ ಪರಿಸರ ಮಾಲಿನ್ಯದ ವಿಧಗಳನ್ನು ಬರಿಬೇಕಿತ್ತು. 26ನೇ ಪ್ರಶ್ನೆ ಇತ್ತು, ಚೋಳರ ಕಾಲದ ಗ್ರಾಮಾಡಳಿತ ಪದ್ಧತಿಗೂ ಇಂದಿನ ಗ್ರಾಮ ಪಂಚಾಯಿತಿಗಿರತಕ್ಕಂಥ ಸಾಮಾನ್ಯ ಲಕ್ಷಣ ಬರೀದು ಅಥವಾ ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ನಿರ್ಮಿಸಿದ ಮುಖ್ಯ ದೇವಾಲಯಗಳನ್ನು ಬರಿಬೇಕಿತ್ತು. ಲಾಸ್ಟ್ ಪ್ರಶ್ನೆ, ಸ್ಥಳೀಯ ಸ್ವಯಂ ಸರ್ಕಾರದ ಕಾರ್ಯಗಳು ಯಾವುವು ಅಥವಾ ಸಾಗರಗಳನ್ನು ನಾವೇಕೆ ಸಂರಕ್ಷಿಸಬೇಕಂತ ಕೇಳಿದ್ರೆ ಕಡೆಯಲ್ಲಿ ದಕ್ಷಿಣ ಭಾರತದ ನಕಾಶೆಯನ್ನು ಬಿಡಿಸಿ ಬಾದಾಮಿ, ಕಂಚಿ, ತಲಕಾಡುಗಳನ್ನು ತಾವೇನು ಮಾಡಬೇಕಾಗಿತ್ತು, ಗುರುತಿಸಬೇಕಿತ್ತು. ಇಷ್ಟು ನಾವು ಈ ಒಂದು ಕ್ವಶನ್ ಪೇಪರ್ಗಳಲ್ಲಿರ್ತಕ್ಕಂಥ ಉತ್ತರಗಳನ್ನು ನೋಡಿದ್ದೀವಿ. ಭಾಳಷ್ಟು ವಿಡಿಯೋಗಳನ್ನು ಲೈನಪ್ ಮಾಡ್ತಾ ಇದ್ದೀವಿ, ಆ ವಿಡಿಯೋಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ನಿಮ್ಮ ಲೈಕ್, ಶೇರ್ ಹಾಗೂ subscribe.